ಸ್ನೇಹಿತರೆ ನಮಸ್ಕಾರ. dharmastala soujanya ದೇವಿ ಸ್ವರೂಪವನ್ನು ಪಡೆದಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳನ್ನ ಈ ಹೋರಾಟಗಾರರು ಕೊಡ್ತಾ ಹೋಗ್ತಾರೆ. ಈಗ ಮತ್ತೊಂದು ಸಾಕ್ಷಿಯನ್ನು ಕೂಡ ಈಗ ಕೊಟ್ಟಿದ್ದಾರೆ. dharmastala soujanya ಪ್ರಕರಣ ಒಂದು ರೀತಿಯಲ್ಲಿ ಮತ್ತೆ ಸೈಲೆಂಟ್ ಆಗಿತ್ತು. ಅಂದರೆ ಕಂಪ್ಲೀಟ್ ಆಗಿ ಒಂದು ಹಂತದ ಹೋರಾಟ ಆಯಿತು, ನಂತರ ಸೈಲೆಂಟ್ ಆಯಿತು, ಮತ್ತೆ ಮುನ್ನೆಲೆಗೆ ಬಂತು, ನಂತರ ಮತ್ತೆ ಆಕ್ಟಿವ್ ಆಯಿತು, ಮತ್ತೆ ಮುನ್ನೆಲೆಗೆ ಬಂತು, ಮತ್ತೆ ಸೈಲೆಂಟ್ ಆಯಿತು, ಮತ್ತೆ ಈಗ ಇನ್ನೊಂದು ರೀತಿಯಲ್ಲಿ ಮುನ್ನೆಲೆಗೆ ಬಂತು. ಹೇಗೆ ಅಂತ ಹೇಳಿದ್ರೆ, ಈ dharmastalaದಲ್ಲಿ ಹೂತು ಹಾಕಲಾಗಿರುವಂತಹ ಹೆಣಗಳ ರಾಶಿಯ ಮೇಲೆ ನಡೀತಿರುವಂಥ ಬೆಳವಣಿಗೆಗಳ ಹಂತದಲ್ಲಿ. ಅದೇ ಕಾರಣಕ್ಕೆ ಸಾಕಷ್ಟು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದೇನು ಅಂತ ಹೇಳಿದ್ರೆ, ಇಲ್ಲ ರೀ, ಸೌಜನ್ಯ ಒಂದು ಶಕ್ತಿಯಾಗಿದೆ. ಸೌಜನ್ಯ ಈ ಪ್ರಕರಣದ ಮೂಲಕ, ಅಂದರೆ ತನ್ನ ಪ್ರಕರಣದ ಮೂಲಕ ಇಲ್ಲಿ ನಡೆದಿರುವಂಥ ಬೇರೆ ಬೇರೆ ಘಟನೆಗಳು ಮತ್ತು ಸಾಕಷ್ಟು ಸೌಜನ್ಯರು ಇದ್ದಾರೆ ಇಲ್ಲಿ, ಆ ಎಲ್ಲ ಸೌಜನ್ಯರಿಗೂ ಕೂಡ ನ್ಯಾಯವನ್ನು ಕೊಡಿಸುವಂತಹ ದೃಷ್ಟಿಯಲ್ಲಿ ಮತ್ತೆ ಮತ್ತೆ ಬೇರೆ ಬೇರೆ ಸ್ವರೂಪದಲ್ಲಿ ಬಂದು ಈ ಹೋರಾಟವನ್ನು ಮುನ್ನೆಲೆಗೆ ತರ್ತಾ ಇದ್ದಾಳೆ ಅನ್ನುವಂಥದ್ದು ಒಂದು ಭಾಗ. ಎರಡನೇ ಭಾಗ, ಇಲ್ಲಿ ಕೆಲವರ ಬಂಡವಾಳವನ್ನು ಕೂಡ ಬಯಲು ಮಾಡಬೇಕಲ್ವಾ. ಈಗ ನೋಡಿ, ನೀವು ನಂಬ್ತಿರೋ ಬಿಡ್ತಿರೋ, ಕನ್ನಡದ ಯಾವುದಾದ್ರೂ ಒಂದು ಮಾಧ್ಯಮ ಇದ್ರ ಬಗ್ಗೆ ಸುದ್ದಿಯನ್ನು ಪ್ರಸಾರ ಮಾಡ್ತಿದ್ಯಾ? ಇಲ್ಲ. ಇಂಗ್ಲೀಷಲ್ಲಿ ಮಾಡ್ತಿದ್ದಾರೆ, ಮಲಯಾಳಮಲ್ಲಿ ಮಾಡ್ತಿದ್ದಾರೆ, ಹಿಂದಿಯಲ್ಲಿ ಮಾಡ್ತಿದ್ದಾರೆ, ಬೇರೆ ಬೇರೆ ಭಾಷೆಗಳಲ್ಲಿ ಇದ್ರ ಬಗ್ಗೆ ಸುದ್ದಿ ಆಗ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ಆಗ್ತಿದೆ. ಅದು ಹೊರತುಪಡಿಸಿ ಕನ್ನಡದ ಯಾವ news ಚಾನಲ್ ಅವರು ಕೂಡ ಈಗ ಇದ್ರ ಬಗ್ಗೆ ಸುದ್ದಿಯನ್ನು ಪ್ರಸಾರ ಮಾಡ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಮೌನವಾಗಿದ್ದಾರೆ. ಇನ್ನು ನಮ್ಮ ಸಮಾಜನೂ ಕೂಡ ಮೌನವಾಗಿದೆ ಒಂದು ರೀತಿಯಲ್ಲಿ. ಸಾಕಷ್ಟು ಜನ ಇದ್ರ ಬಗ್ಗೆ ಯಾಕಪ್ಪ ಬೇಕು ಅನ್ನೋ ರೀತಿಯಲ್ಲಿ ಮೌನವಾಗಿದ್ದಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಕೂಡ ಮೌನವಾಗಿರ್ಬೇಕಾಗಿರೋದು ಯಾರು ಅಂತ ಹೇಳಿದ್ರೆ ಬೇರೆಯವರು, ನಾವಲ್ಲ. ಮೌನವಾಗಿರ್ಬೇಕಾಗಿರೋದು ನ್ಯಾಯಕ್ಕಾಗಿ, ಅಥವಾ ನಾಳೆ ನಮ್ಮನೆ ಹೆಣ್ಮಕ್ಳಿಗೂ ಕೂಡ ಈ ರೀತಿ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಧ್ವನಿಯನ್ನೇ ಎತ್ತಲೇಬೇಕು ಇಂತಹ ಅನ್ಯಾಯಗಳ ವಿರುದ್ಧ. ಅದು ನಾನು ಹೇಳ್ತಿರೋದು ಯಾವುದೋ ಒಂದು, ಈಗ ಅವರೆಲ್ಲರೂ ಕೂಡ ಆರೋಪವನ್ನು ಮಾಡ್ತಿದಾರಲ್ಲ, ಸಾಕಷ್ಟು ಜನ ಏನು ಆರೋಪ ಮಾಡ್ತಿದ್ದಾರೆ, ಒಂದು ವರ್ಗದ ಮೇಲೆ ಆರೋಪವನ್ನು ಮಾಡ್ತಿದ್ದಾರೆ. ನಮಗೆ ಗೊತ್ತಿಲ್ಲ ರೀ, ನಾನಂತೂ ವೈಯಕ್ತಿಕವಾಗಿ ಯಾರ ಮೇಲೂ ಕೂಡ ಆರೋಪವನ್ನು ಹೊರಿಸ್ಲಿಕ್ಕೆ ಸಿದ್ಧವಾಗಿಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ. ಯಾರೇ ಮಾಡಿದ್ರೂ ಕೂಡ ಅವರಿಗೆ ಶಿಕ್ಷೆ ಆಗಬೇಕು. ಇದರಲ್ಲಿ ಯಾರದೇ ಪಾಲಿದ್ರೂ ಕೂಡ ಅವ್ರಿಗೆ ಶಿಕ್ಷೆ ಆಗಬೇಕು. ಅದು ಎಂಥ ದೊಡ್ಡವರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಅಥವಾ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಈ ಪ್ರಕರಣದಿಂದ ದೂರ ಉಳಿದವರು ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಅಥವಾ if it in case ಈಗಾಗಲೇ ನಿರಪರಾಧಿ ಅಂತ ಹೇಳ್ಬಿಟ್ಟು ಘೋಷಣೆ ಆದವರಾಗಿರ್ಬೋದು, ಯಾರಾದರೂ ಆಗಿರ್ಬೋದು, ತಪ್ಪು ಮಾಡಿದವರು ಶಿಕ್ಷೆ ಆಗಲೇಬೇಕು. ಇದು ನ್ಯಾಯಾಧೀಕರಣದ ಮೂಲಕ ಆಗಬೇಕಾಗಿರುವಂಥ ವಿಚಾರ. ಹೀಗಾಗಿ ಇಲ್ಲಿ ಈಗ ಪ್ರಮುಖವಾಗಿ ಯಾವಾಗ ಈ ನೂರಾರು ನೂರಾರು ದೇಹಗಳು ಮಣ್ಣಲ್ಲಿ ಮಣ್ಣಾಗಿದ್ದಾವೆ, ನಾನೇ ಮಣ್ಣು ಮಾಡಿದ್ದು ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ ಮುನ್ನೆಲೆಗೆ ಬಂದು ಸ್ಟೇಟ್ಮೆಂಟನ್ನು ಕೊಟ್ಟು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ನ್ಯಾಯಾಧೀಶರ ಮುಂದೆ, ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟನ್ನು ಪೊಲೀಸರ ಮುಂದೆ ಕೊಡ್ತಾನೋ, ಇದೀಗ ಮತ್ತೆ ಸೌಜನ್ಯ ಪ್ರಕರಣನೂ ಕೂಡ ಮುಲ್ಲೆಗೆ ಮುನ್ನೆಲೆಗೆ ಬಂದಿದೆ. ಮೂಲೆ ಸೇರಿದಂಥ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂದಿದೆ. ಅದ್ರ ಜೊತೆಗೆ ಈಗ ಇಂತಹ ಭೀಕರ ಮತ್ತು ಬೀಭತ್ಸ ಘಟನೆಗಳು ನಮ್ಮ ಸಮಾಜದಲ್ಲಿ ನಡೆದಾಗ ಅದ್ರ ಬಗ್ಗೆ ಚರ್ಚೆ ಆಗಬೇಕು. ಆದರೆ ಈ ಮೌನ ಇದೆಯಲ್ಲ, ಮೌನ ತುಂಬ ಡೇಂಜರಸ್. ಇದೇ ಮೌನವನ್ನು ಬಳಸ್ಕೊಂಡು ಈ ಚ ವಿಚಾರವನ್ನು ಈ ವಿಚಾರವನ್ನು ಎಲ್ಲರೂ ಕೂಡ ನಿರ್ಲಕ್ಷ್ಯ ಮಾಡ್ತಿರೋದು ಮಾತ್ರ ಅತ್ಯಂತ ದುಃಖದ ಸಂಗತಿ. ಸಮಾಜದ ವಿವಿಧ ವರ್ಗಗಳು, ಮಾಧ್ಯಮಗಳು, ಸಾಮಾಜಿಕ ಜಾಲತಾಣಗಳು ಈ ಕುರಿತು ಜವಾಬ್ದಾರಿಯನ್ನ ವ್ಯಕ್ತಪಡಿಸಬೇಕಾಗಿತ್ತು. ಆದರೆ ಒಬ್ಬ ನಟ ತನ್ನ ಹೆಂಡತಿಗೆ ವಿಚ್ಛೇದನವನ್ನು ಪಡೆದ್ರೆ ಅದು ದಿನವಿಡೀ ಸುದ್ದಿ ಆಗ್ತದೆ. ಒಬ್ಬ ನಟ ಜೈಲಿಗೆ ಹೋದರೆ ಅದು ಕೂಡ ದಿನವಿಡೀ ಸುದ್ದಿ ಆಗ್ತದೆ. ಒಬ್ಬ ನಟ ಹೊಸ ಬಟ್ಟೆಯನ್ನು ಹಾಕ್ತಾ ತುಳಸಿಗೆ ನೀರು ಹಾಕ್ತಾ ಅಂತ ಹೇಳಿದ್ರು ಕೂಡ ದೊಡ್ಡ ಸುದ್ದಿ ಆಗ್ತದೆ. ಹಾಗೇನೆ ಒಬ್ಬ ನಟಿ ಯಾರೋ ಜೊತೆಗೆ ಹೋದ್ಲು, ಎಣ್ಣೆ ಹೊಡೆದು ಟೈಟ್ ಆದ್ಲು ಅಂತ ಹೇಳಿದ್ರೆ ಅದು ಕೂಡ ದೊಡ್ಡ ಸುದ್ದಿ ಆಗ್ತದೆ. ಇನ್ನು ಬಟ್ಟೆ ಬಿಚ್ಚಿಕೊಂಡು ಆಕೆಯ ಈ ಪ್ರೈವೇಟ್ ಪಾರ್ಟ್ಸ್ಗಳನ್ನು ತೋರಿಸೋ ರೀತಿಯಲ್ಲಿ ಬಟ್ಟೆ ಹಾಕೊಂಡ್ಲು ಅಂತ ಹೇಳಿದ್ರು ಕೂಡ ಅದು ಕೂಡ ದೊಡ್ಡ ಸುದ್ದಿ ಆಗ್ತದೆ ಯಾರಿಗೆ? ನಮ್ಮ ಮಾಧ್ಯಮದವರಿಗೆ. ಅಷ್ಟು ಮಾತ್ರ ಅಲ್ಲ ರೀ, ಇನ್ನೂ ವಿಚಿತ್ರ ಏನಂತ ಹೇಳಿದ್ರೆ, ಯಾವುದೋ ಸೆಲೆಬ್ರಿಟಿ ಮನೆಯಲ್ಲಿ ವೈಯಕ್ತಿಕ ಸಮಸ್ಯೆಗಳು ಅಥವಾ ಭಿನ್ನಾಭಿಪ್ರಾಯಗಳು ಬಂದರೆ ಅದೇ ದೊಡ್ಡ ವಿಚಾರ ಆಗ್ತದೆ. ಬಟ್ ಇಲ್ಲಿ ಯಾವುದು ಯಾನೋ ಒಬ್ಬ ಹೆಂಡತಿಯನ್ನ ಗಂಡ ತಳ್ಳದಂತೆ, ಗಂಡನನ್ನ ಹೆಂಡತಿ ತಳ್ಳದ್ಲಂತೆ, ಅಲ್ಲೇ ಅಕ್ರಮ ಸಂಬಂಧ ಇತ್ತಂತೆ, ಇವೆಲ್ಲದ್ರ ಬಗ್ಗೆ ಮಾತನಾಡುವಂತಹ ಈ ಮಾಧ್ಯಮದವರಿಗೆ ಇಲ್ಲಿ ಇಷ್ಟು ದೊಡ್ಡ ಘಟನೆ ನಡೀತಿರೋದು ಮಾತ್ರ ಚರ್ಚೆಗೆ ಅಥವಾ ಇದ್ರ ಬಗ್ಗೆ ಒಂದು ವಿಚಾರವನ್ನ ಜನರಿಗೆ ತಿಳಿಸುವಂತಹ ಮಟ್ಟಿಗೂ ಕೂಡ ಪ್ರಜ್ಞೆ ಇಲ್ಲದೆ ಇರುವಂಥದ್ದು ಅತ್ಯಂತ ದುರದೃಷ್ಟಕರ. ಈಗಾಗಲೇ ಪ್ರಮುಖವಾಗಿ ಈ ಘಟನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆಯಾಮಗಳು ಬರುತ್ತಿದ್ದಾವೆ. ಒಂದು, ಇಲ್ಲಿ ಈ ಸುತ್ತಮುತ್ತ ನಡೆದಿರುವಂಥ ಬೇರೆ ಬೇರೆ ಘಟನೆಗಳ ಬಗ್ಗೆನೂ ಕೂಡ ಈಗಾಗಲೇ ತಹಶೀಲ್ದಾರ್, ಅಸಿಸ್ಟೆಂಟ್ ಕಮಿಷನರ್ ಅವರ ಸಮ್ಮುಖದಲ್ಲಿ ಈಗ ಬೇರೆ ಬೇರೆ ರೀತಿಯಲ್ಲಿ ಈ ಎಲ್ಲ ದೇಹಗಳನ್ನು ಹೊರಗಡೆ ತೆಗಿಬೇಕು ಮತ್ತು ಅಲ್ಲಿ ಏನೇನಾಗಿದೆ ಅನ್ನೋದನ್ನ ಯಾವುದ್ಯಾವ್ದ್ರ ಮೂಲಕ ಎಲ್ಲೆಲ್ಲಿ ಯಾವ್ಯಾವ ಸ್ಥಳಗಳಲ್ಲಿ ಹೂಳಲಾಗಿದೆ ಅವೆಲ್ಲವನ್ನು ಕೂಡ ತೋರಿಸ್ತೀನಿ ಅಂತಲೂ ಕೂಡ ಆತ ಸ್ಟೇಟ್ಮೆಂಟಲ್ಲಿ ಕೊಟ್ಟಿರೋದ್ರಿಂದ ಆ ಎಲ್ಲ ಕೆಲಸಗಳನ್ನು ಕೂಡ ಇನ್ನು ಮಾಡಬೇಕಾಗುತ್ತೆ. ಪೊಲೀಸರು ಕೂಡ ಈ ವಿಚಾರದಲ್ಲಿ ತುಂಬ ಸೀರಿಯಸ್ ಆಗಿದ್ದಾರೆ. ಈ ಹಿಂದೆ ಇದ್ದಂಥ ಪೊಲೀಸರ ರೀತಿ ಈಗಿರುವಂಥ ಪೊಲೀಸರು ಇಲ್ಲ. ತುಂಬ ಎಚ್ಚರಿಕೆಯಿಂದ ಮತ್ತು ತುಂಬ ಸೂಕ್ಷ್ಮತೆಯಿಂದ ಈ ಪ್ರಕರಣವನ್ನು ಹ್ಯಾಂಡಲ್ ಮಾಡ್ತಿದ್ದಾರೆ. ಮತ್ತು ಯಾವ್ಯಾವ ರೀತಿಯಲ್ಲಿ ಇದನ್ನು ತೆಗಿಬಹುದು, ಈಗಾಗಲೇ ದೇಹಗಳನ್ನು ಹೂತಿದಾರಲ್ಲ ಅದನ್ನು ಕೂಡ ತೆಗೆಯುವಂಥ ಕೆಲಸಗಳು ಆಗಬೇಕಾಗುತ್ತೆ. ಆಗ ಈ ಫೊರೆನ್ಸಿಕ್ ಅವರಾಗಿರ್ಬೋದು, ಫಿಂಗರ್ ಪ್ರಿಂಟ್ ತಂಡಗಳು ಆಗಮಿಸಿ ಅವೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿ ಅವೆಲ್ಲದೂ ಕೂಡ ಪ್ರಮುಖವಾಗಿ ಏನಾಗಬೇಕು, ವಿಡಿಯೋ ಚಿತ್ರೀಕರಣ ಆಗಬೇಕು. ಆಗ ಇವೆಲ್ಲದಕ್ಕೂ ಕೂಡ ಇಲ್ಲಿ ಒಂದು ಸ್ಪಷ್ಟವಾದಂತಹ ಉಲ್ಲೇಖಗಳು ಸಿಗ್ತವೆ. ಇದರ ಜೊತೆಗೆ ಅಲ್ಲಿ ದೇಹಗಳು ಇದೆಯಾ, ನಿಜವಾಗ್ಲೂ ಕೂಡ ಆತ ಆರೋಪ ಮಾಡಿದಂತೆ ದೇಹಗಳು ಇದೆಯಾ, ಇದ್ರೆ ಯಾವ ಪರಿಸ್ಥಿತಿಯಲ್ಲಿದ್ದಾವೆ, ಜೊತೆಗೆ ಆ ದೇಹಗಳನ್ನು ಗುರುತಿಸುವಂಥ ಪ್ರಕ್ರಿಯೆ ಕೂಡ ಆಗಬೇಕು. ಎಷ್ಟೋ ಜನ ಹೇಳ್ತಿದ್ದಾರೆ ಅನಾಥ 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 ಶವಗಳು ಅಂತೇಳಿ. ಇಲ್ಲ ಇಲ್ಲ, ಖಂಡಿತವಾಗ್ಲೂ ಕೂಡ ಅನಾಥ ಅಲ್ಲ ಅವುಗಳು. ಅದನ್ನ ನಾವು ಈಗಲೇ ಜಡ್ಜ್ಮೆಂಟ್ ಕೊಡಬಾರ್ದು. ಅದಕ್ಕೆ ಪೂರಕವಾದಂತಹ ಕುಟುಂಬಗಳಿದ್ದಾವೆ. ಎಷ್ಟೋ ಕುಟುಂಬಗಳು ಇವತ್ತಿಗೂ ಕೂಡ ಮೌನವಾಗಿಬಿಟ್ಟಿದ್ದಾವೆ. ಅಯ್ಯೋ ಏನಾಯಿತು ಏನೋ, ನದಿಯಲ್ಲಿ ಹೋಗ್ಬಿಟ್ರು ಏನೋ, ಹೀಗೆಲ್ಲ ಅನ್ಕೊಂಡಿದ್ದಾರೆ. ಈಗ ಅದು ಯಾರು, ಯಾರ ಡಿ ಎನ್ ಎಗೆ ಮ್ಯಾಚ್ ಆಗುತ್ತೆ, ಸಾಧ್ಯವಾದರೆ ಗುರ್ತು ಹಿಡಿಯೋದಕ್ಕೆ ಸಾಧ್ಯವಾದರೆ ಯಾರ್ದು ಅಂತ ಹೇಳಿ ಗೊತ್ತಾಗುತ್ತಾ? ಇವೆಲ್ಲದೂ ಕೂಡ ಆಗಬೇಕು. ಯಾಕಂತ ಹೇಳಿದ್ರೆ ಇವೆಲ್ಲದೂ ಕೂಡ ಆದಾಗ ಆ ಕುಟುಂಬದ ಸಾಕ್ಷಿಯು ಕೂಡ ಪ್ರಮುಖ ಆಗ್ತದೆ. ಆ ಕುಟುಂಬ ಬಂದು ಕೋರ್ಟ್ನ ಮುಂದೆ ಇಲ್ಲ ಅವನು dharmastala ಕ್ಕೆ ಹೋಗಿದ್ದು ಹೌದು ಅಂತ ಹೇಳ್ಬಿಟ್ಟು ಹೇಳಿದ್ರು ಅಂತ ಹೇಳಿದ್ರೆ ಅದು ಕೂಡ ಪ್ರಮುಖ ಸಾಕ್ಷಿ ಆಗ್ತದೆ. ಹಾಗಾಗಿ ಈ ವಿಚಾರದ ಬಗ್ಗೆನೂ ಕೂಡ ಪೊಲೀಸರು ತನಿಖೆಯ ಆಯಾಮದಲ್ಲಿ ಒಂದಷ್ಟು ಚಿಂತನೆಯನ್ನು ಇಟ್ಕೊಂಡಿದ್ದಾರೆ. ಈ ರೀತಿ ರೀತಿ ಮಾಡೋಣ ಅನ್ನುವಂಥದ್ದು ಅನ್ನೋದು ಒಂದು ಭಾಗ. ಇನ್ನು ಪ್ರಮುಖವಾಗಿ ಈ ಎಲ್ಲ ಘಟನೆಗಳು ಅಂದರೆ ಈಗ ಅಲ್ಲಿರುವಂತಹ ದೇಹಗಳನ್ನು ಎತ್ತುವಂಥ ಪ್ರಕ್ರಿಯೆ ಆಗುತ್ತೆ, ಇನ್ನೊಂದಾಗುತ್ತೆ, ಮತ್ತೊಂದಾಗುತ್ತೆ ಅನ್ನುವಂಥ ಹಂತದಲ್ಲಿ ಒಂದು ಖುಷಿಯ ವಿಚಾರ ಏನು ಅಂತ ಹೇಳಿದ್ರೆ, ಅಥವಾ ಒಂದು ಸಮಾಧಾನದ ವಿಚಾರ, ಖುಷಿ ಅಂತಲೂ ಹೇಳೋಕ್ಕಾಗಲ್ಲ, ಸಮಾಧಾನದ ವಿಚಾರ ಏನು ಅಂತ ಹೇಳಿದ್ರೆ ಸೌಜನ್ಯ ಪ್ರಕರಣವು ಕೂಡ ಮುನ್ನೆಲೆಗೆ ಬಂತು ಅಂತೇಳಿ. ನಾನು ಆರಂಭದಲ್ಲೇ ಹೇಳಿದೆಲ್ಲ, ಸೌಜನ್ಯ ಯಾವುದೋ ಒಂದು ರೀತಿಯಲ್ಲಿ ಮತ್ತೆ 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 ನಮ್ಮ ನಡುವೆ ಜೀವಂತವಾಗಿದ್ದಾಳೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅದಕ್ಕೆ ಸೌಜನ್ಯ ಒಂದು ಶಕ್ತಿ ಅಂತ ಹೇಳಿ ಹೇಳೋದು. ಈಗ ನೋಡಿ, ಈ ಪ್ರಕರಣದ ಮೂಲಕ ಸೌಜನ್ಯ ಪ್ರಕರಣವೂ ಕೂಡ ಹೊರಗಡೆ ಬರುತ್ತೆ. ಆ ಪ್ರಕರಣದ ಸತ್ಯ ಏನಿತ್ತು ಅಥವಾ ಮುಳುಗಿ ಹೋಗಿರುವಂಥ ಸತ್ಯ ಏನಿತ್ತು ಅದು ಕೂಡ ಹೊರಗಡೆ ಬರುತ್ತೆ. ಈ ಪ್ರಕರಣದಲ್ಲೂ ಕೂಡ ಭಾಗಿಯಾದವ್ರು ಯಾರು, ಈ ಸೌಜನ್ಯ ಪ್ರಕರಣದಲ್ಲಿ ಭಾಗಿಯಾದವ್ರು ಯಾರು ಅನ್ನೋದ್ರ ಬಗ್ಗೆ ಕೂಡ ತನಿಖೆ ನಡೆಯೋದಕ್ಕೆ ಸಹಕಾರಿಯಾಗ್ತದೆ. ಅವಾಗ ಒಂದಂತೂ ಕ್ಲಿಯರ್ ಆಗುತ್ತೆ, ಈ ಪ್ರಕರಣದಲ್ಲಿ ಭಾಗಿಯಾದವರೇ ಇಲ್ಲಿ ಸೌಜನ್ಯ ಪ್ರಕರಣದಲ್ಲೂ ಕೂಡ ಭಾಗಿ ಆಕ್ ಆಗಿರಬಾರ್ದು, ಯಾಕೆ ಆಗಿರಬಾರ್ದು, ಇರಬಹುದಲ್ವಾ ಅಂತ ಕೂಡ ಅನುಮಾನ ಮೂಡುತ್ತೆ. ಹಾಗಾಗಿ ಈ ವಿಚಾರದಲ್ಲೂ ಕೂಡ ಒಂದು ಸಮಾಧಾನ, ಸೌಜನ್ಯ ಪ್ರಕರಣಕ್ಕೂ ಕೂಡ ಒಂದು ಕನ್ಕ್ಲೂಷನ್ ಸಿಗಬಹುದು ಅನ್ನುವಂಥದ್ದು ಒಂದು ನಂಬಿಕೆ. ನೋಡೋಣ. ಈಗ ಒಂದು ಈಗ ಪ್ರಮುಖವಾಗಿ ಆಗಬೇಕಾಗಿರೋದು ಪೊಲೀಸ್ ಇಲಾಖೆ ಮತ್ತು ಕೋರ್ಟ್ನ ಮೂಲಕ ಎಲ್ಲರೂ ಕೂಡ ಈಗ ಆಗಬೇಕಾಗಿರೋದು ಏನಂತ ಹೇಳಿದ್ರೆ, ಒಂದು ಇಲ್ಲಿ ನಡೆದಿರುವಂತಹ ಘಟನೆಗಳ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ, ಹೊರಗಡೆ ಹೋರಾಟಗಳು ನಡೀತಾ ಇರ್ತವೆ. ಬಟ್ ಪೊಲೀಸ್ ಇಲಾಖೆ ಇದರ ಬಗ್ಗೆ ಸಮಗ್ರವಾದಂಥ ತನಿಖೆಯನ್ನು ಮಾಡಬೇಕು, ಕೂಲಂಕುಷವಾದಂಥ ತನಿಖೆಯನ್ನು ಮಾಡಿ ಅಲ್ಲಿ ಯಾರ್ಯಾರ ದೇಹ ಮಣ್ಣಲ್ಲಿ ಮಣ್ಣಾಗಿದೆ, ಆ ದೇಹದ ಹಿನ್ನೆಲೆ ಏನು, ಯಾರಿಗೆ ಸಂಬಂಧಪಟ್ಟಿದ್ದು, ಇದರ ಬಗ್ಗೆ ಒಂದಷ್ಟು ವಿಚಾರಗಳು ಮುನ್ನೆಲೆಗೆ ಬರಬೇಕು ಒಂದು. ಎರಡನೇದು, ಈ ಪ್ರಕರಣದ ಜೊತೆಗೆ ಬೇರೆ ಎಲ್ಲ ಪ್ರಕರಣಗಳು, ಈಗ ಎಷ್ಟೋ ಹೆಸರುಗಳಿದ್ದಾವೆ, ಅವ್ರದೆಲ್ಲ ಹೆಸರುಗಳು ಹೇಳೋದು ಬೇಡ. ಯಾಕಂತ ಹೇಳಿದ್ರೆ ಒಂದಷ್ಟು ಹೆಸರುಗಳು ವಿವಾದದಲ್ಲಿದ್ದಾವೆ, ಯಾರ ಹೆಸರನ್ನು ಕೂಡ ತೆಗೆದುಕೊಳ್ಳೋದು ಬೇಡ. ಅಂದರೆ ಅವ್ರ ಕಣ್ಮರೆ ಆಗಿದ್ದಾರಂತೆ, ಇವ್ರ ಕಣ್ಮರೆ ಆಗಿದ್ದಾರೆ ಅಂತೇಳಿ ಒಂದಷ್ಟು ಹೆಸರುಗಳಿದ್ದಾವಲ್ಲ, ಅವು ಯಾವುದ್ರ ಬಗ್ಗೆನೂ ಕೂಡ ಚರ್ಚೆ ಆಗೋದು ಬೇಡ. ಅದ್ರ ಬಗ್ಗೆ ಈಗ ಒಂದು ಸ್ಪಷ್ಟವಾದಂತಹ ನಿಲುವು ಸಿಗಬೇಕು ಅಂತ ಹೇಳಿದ್ರೆ, ಏನಾಗಿತ್ತು ಅವರಿಗೆ, ನಿಜವಾಗ್ಲೂ ಕೂಡ ಅವರು ನೀರಲ್ಲಿ ಕೊಚ್ಕೊಂಡು ಹೋದವರಾ ಅಥವಾ ಅವ್ರ ಮೇಲೆ ಯಾರಾದರೂ ಎರಗಿದ್ರಾ, ಏನಾಗಿತ್ತು, ಇವೆಲ್ಲದ್ರ ಬಗ್ಗೆನೂ ಕೂಡ ಒಂದಷ್ಟು ಮಾಹಿತಿಗಳು ಹೊರಗಡೆ ಬರಬೇಕಾಗುತ್ತೆ. ಅದು ಬರಬೇಕು ಅಥವಾ ಅದಾಗಬೇಕು ಅಂತ ಹೇಳಿದ್ರೆ ನೀಟಾಗಿ ತನಿಖೆ ಆಗಬೇಕು. ತನಿಖೆ ಆದಾಗ ಮಾತ್ರ ಸಾಧ್ಯ. ಹಾಗಾಗಿ ಈಗ ಮಹಿಳಾ ಆಯೋಗದ ಒತ್ತಾಯ ಕೂಡ ಅದೇ, ಇಲ್ಲಿ ಸರಿಯಾದಂಥ ತನಿಖೆ ಆಗಬೇಕು. ಎಸ್ ಐ ಟಿ ರಚನೆ ಮಾಡಿ ಈ ಪ್ರಕರಣದ ಬಗ್ಗೆ ತನಿಖೆ ಆದಾಗ ಸೌಜನ್ಯ ಪ್ರಕರಣಕ್ಕೂ ಕೂಡ ಒಂದು ಮರುಜೀವ ಬರುತ್ತೆ, ಅದು ಕೂಡ ಮುನ್ನೆಲೆಗೆ ಬರುತ್ತೆ ಅನ್ನೋದು, ಅಥವಾ ಅದರ ಪ್ರಕರಣದ ಹಿನ್ನೆಲೆಯು ಕೂಡ ಬಯಲಾಗುತ್ತೆ ಅನ್ನೋದು ಈಗ ಎಲ್ಲರ ನಂಬಿಕೆ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.